ಸ್ವೀಕಾರ ಮಾಡಿದ್ದಾರೆ. ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರಾಗಿ ಯುವ ಕಾಂಗ್ರೆಸ್ಸಿನ ಮೂಲಕ ಪಕ್ಷದ ಸಂಘಟನೆಯಲ್ಲಿ ಬಹಳ ಸಕ್ರಿಯವಾಗಿ ಅವರು ಕೆಲಸ ಮಾಡಿ ಈ ಮಟ್ಟಕ್ಕೆ ಬೆಳೆದು ಇವತ್ತು ರಾಜ್ಯ ಸರ್ಕಾರದ ವತಿಯಿಂದ ಅವರನ್ನು ಗುರುತಿಸಿ ಅವರಿಗೆ ಒಳ್ಳೆಯ ಸಂಘಟನೆಗಾರ, ಈ ಬೋರ್ಡ್ ಇರೋದು ಒಂದು ಒಳ್ಳೆಯ ಸಂಘಟನೆಗಾರ ಬೇಕು. ಮಕ್ಕಳಿನ ಅಭಿವೃದ್ಧಿಗೆ, ಮಕ್ಕಳಿನ ಬೆಳವಣಿಗೆಗೆ ಬಾಲಭವನ್ ಕಡೆಯಿಂದ ಸಾಕಷ್ಟು ಕೆಲಸ ಆಗಬೇಕಾಗಿದೆ ಅಂತ ಅದಕ್ಕೂ ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು, ಬಿ.ಆರ್.
ಸರ್, ಸ್ವಲ್ಪ ಈ ಕಡೆ ಸರ್.
ನಾಯ್ಕರವರು
ಸರ್ ಇಲ್ಲಿ, ಸರ್ ಇಲ್ಲಿ, ಸರ್.
ಜವಾಬ್ದಾರಿ ಕೊಟ್ಟಿದ್ದಾರೆ. ನಾನು ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಬಂದಿದ್ದೇನೆ. ಮತ್ತು ನನಗೆ ಸಂಪೂರ್ಣ ವಿಶ್ವಾಸ ಇದೆ, ಅವರ ಅಧ್ಯಕ್ಷತೆಯಲ್ಲಿ ಈ ಬೋರ್ಡ್ ಇನ್ನೂ ಉತ್ತಮ ರೀತಿಯಲ್ಲಿ ಬೆಳೆಯುತ್ತೆ.
ಸರ್, ಮುಂದೆ.
ಇದ್ರ ಮುಖಾಂತರ ಮಕ್ಕಳಿಗೆ ತುಂಬ ಸಹಾಯ ಆಗುತ್ತೆ.
ಶಾಸಕರು ಅಂದ್ರೆ ನನಗೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ನಮ್ಮ ಶಾಸಕರು ಮತ್ತು ನಮಗೆ ಯುವ ಕಾಂಗ್ರೆಸ್ ಅಧ್ಯಕ್ಷರು ಕೂಡ ಇದ್ದವರು. ಆವತ್ತು ಅವ್ರು ಬಂದಿರೋದು ಇವತ್ತು ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರು ಬಂದಷ್ಟೇ ಖುಷಿ ಆಗ್ತದೆ. ಅವ್ರಿಗೆ ಬಂದು ಶುಭ ಹಾರೈಸಿದ್ದಕ್ಕೆ ಧನ್ಯವಾದಗಳು. ಮಾಡಿರೋದಕ್ಕೆ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು ಮತ್ತು ಎಲ್ಲ ಸಚಿವರುಗಳಿಗೂ, ನಮ್ಮ ಶಾಸಕರು ಎಲ್ಲರಿಗೂ ಧನ್ಯವಾದಗಳು.